ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ದಿನೇಶ್ ಕಾರ್ತಿಕ್ ಅವರು ದಾಖಲೆ ಮಾಡಿದ್ದಾರೆ ಅಂತ ಹೇಳಬೇಕು. ವಿಚಿತ್ರ ಶಾಟ್ಗಳನ್ನ ಟ್ರೈ ಮಾಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳಬೇಕು. ಸಕ್ಸಸ್ ಕೂಡ ಕಂಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಬ್ಯಾಟಿಂಗ್ ಆಡಿದ್ರು ದಿನೇಶ್ ಕಾರ್ತಿಕ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ತುಂಬಾನೇ ಕೆಟ್ಟದಾಗಿ ಆಡ್ತಿದೆ ಅಂತ ಹೇಳ್ಬೇಕು. ಕೆಲವೊಂದಷ್ಟು ಆಟಗಾರ ಅಂದ್ರೆ ಇಬ್ಬರು ಮೂರು ಜನ ಆಟಗಾರ ಬಿಟ್ಟು ಎಲ್ಲರೂ ಕೂಡ ಕೆಟ್ಟದಾಗಿ ಆಟ ಆಡ್ತಿದೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ, ದಿನೇಶ್ ಕಾರ್ತಿಕ್ ಬಿಡ್ತು ಅಂತಂದ್ರೆ ಯಾರು ಕೂಡ ಅಷ್ಟೊಂದು ಚೆನ್ನಾಗಿ ಆಟ ಆಡಿದ ಅಂತ ಹೇಳ್ಬೇಕು. ಅನುಜ್ ರಾವತ್ ಅವರು ಕೂಡ ಆಡಿದ್ರು, ಆದರೆ ಅಷ್ಟೊಂದು ಅವರು ಕೂಡ ಕನ್ವಿನ್ಸ್ ಆಗಿ ಕಂಡು ಬಂದಿಲ್ಲ ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಮತ್ತು ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಟ ಆಡ್ತಾ ಅಂತ ಹೇಳ್ಬೇಕು. ಇವ್ರು ಇಬ್ಬರು ಬಿಡ್ತು ಅಂತಾರೆ ಇನ್ನು ಎಂಟು ಜನ ವೇಸ್ಟ್ ಬಾಡಿಗಳು ಅಂತ ಹೇಳ್ಬೇಕು. ಆ ರೀತಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಸುಮ್ಮನೆ ಫೀಲ್ಡಿಂಗ್ ಕರ್ಕೊಂಬಂದು ನಿಲ್ಲಿಸ್ಕೊಂಡಂಗೆ ಆಗೈತೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಮಿಕ್ತಂತ ಆಟಗಾರ ಅಂತ ಹೇಳ್ತೀನಿ ಗುರು. ದಿನೇಶ್ ಕಾರ್ತಿಕ್ ಅವರು ಮಿಂಚಿದ್ದಾರೆ ಇವತ್ತಿನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಅಂದರೆ ಗುರು ತಪ್ಪಾಗಲ್ಲ ಅಂತ ಹೇಳ್ಬೇಕು ಗುರು. ಬೆಂಕಿ ಬೆಂಕಿ ಬ್ಯಾಟಿಂಗ್ ಆಡಿದರೆ ನಮ್ಮ ಡಿ ಕೆ ಅಂತ ಹೇಳ್ಬೇಕು. ಎಷ್ಟು ಬಾಲ್ಗೆ ಎಷ್ಟು ಸ್ಕೋರ್ ಮಾಡಿದ್ರಪ್ಪ ಅಂತಾರೆ ಗುರು. ಕೇವಲ ನಲವತ್ತು ಮೂರು ಬಾಲಲ್ಲಿ ನೂರ ನಾಲ್ಕು ರನ್ ಸಿಡಿಸಿ ದಿನೇಶ್ ಕಾರ್ತಿಕ್ ಅವರು not out ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇದರಲ್ಲಿ ಎಂಟು ಸಿಕ್ಸ್ ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಮಾತ್ರ ಈ ಥರ ಮ್ಯಾಚಲ್ಲಿ ಆಡಬೇಕು, ಅವ್ರು ಬರ್ತಾರೆ ಲೇಟಾಗಿ ಬರ್ತಾರೆ ಅಂತ ಹೇಳ್ಬೇಕು. ಇನ್ನು ಎರಡು ಮೂರು ಎರಡು ಮೂರು ಅವರ್ ಇದ್ದಂಗೆ ಬರ್ತಾರೆ, ಚೆನ್ನಾಗಿ ಫಿನಿಶ್ ಮಾಡ್ಕೊಡ್ತಿದ್ದಾರೆ ಈ ಸೀಸನ್ ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು. ಆರ್ ಸಿ ಬಿಗೆ ಕಳೆದ ವರ್ಷ ಫಿನಿಷರ್ ಕೊರತೆ ಇತ್ತು, ಆದರೆ ಈ ವರ್ಷ ಫಿನಿಷರ್ ಉತ್ಪತ್ತಿ ಆಗಿದ್ದಾರೆ, ಇರೋರೇ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೇಕು. ಆದರೆ ಹೋದ ವರ್ಷ ಆಡಿದಂಥ ಆಟಗಾರರು ಒಬ್ಬರು ಆಡ್ತಾ ಗುರು. ವಿರಾಟ್ ಕೊಹ್ಲಿ ಬಿಡ್ತಾರೆ ಹೊಸಲಿ ಕೆ ಜಿ ಎಫ್ ಹೆಂಗೆ ಆಡೋದು ಗುರು. ಕೆ ಎಫ್ ಇಂದಲೇ ಎಂಥ ಪಾರ್ಟ್ನರ್ಶಿಪ್ ಬರೋದು, opening partnership Virat Kohli Du Plessis ಅವರು ಎಂಥ ಸ್ಟಾರ್ಟ್ ಕೊಡೋರು ಆರ್ ಸಿ ಬಿ ತಂಡಕ್ಕೆ. ಈ ವರ್ಷ ಸ್ಟಾರ್ಟ್ ಇಲ್ಲ ಆರ್ ಸಿ ಬಿ ತಂಡಕ್ಕೆ ಅಂತ ಹೇಳಬೇಕು. ಮತ್ತು ಮ್ಯಾಕ್ಸೆಲ್ ಅಣ್ಣ ಬಂದು ಮಿಡ್ಲ್ ಅವರ್ಸ್ ರನ್ ನೋಡೋರು, ಈಗ ಅದು ಇಲ್ಲ ಅಂತ ಹೇಳಬೇಕು. ಇನ್ನು ಕ್ಯಾಮರೂನ್ ಗ್ರೀನ್ ಅವರು ಕರ್ಕೊಂಡ್ರು ಅವರು ಕೂಡ ರನ್ ನೋಡ್ತಿಲ್ಲ ಅಂತ ಹೇಳಬೇಕು. ನನ್ನ ಪ್ರಕಾರ ಆರ್ ಸಿ ಬಿ ತಂಡ will Jacks ಮತ್ತು ವಿಲ್ ಜಾಕ್ಸ್ನ ಒಳಗೆ ಹಾಕಬೇಕು ಕ್ಯಾಮರೂನ್ ಗ್ರೀನ್ ಬದಲಾಗಿ. ಮತ್ತು ಇನ್ನು ರಜತ್ ಪಾಟಿದಾರ್ನ ಕೊಂಡಿಸ್ಬಿಟ್ಟು ನಮ್ಮ ಲೋಮ್ರಾವನ್ನ ಡೈರೆಕ್ಟಾಗಿ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆಲ್ ಆಡಿಸ್ಬೇಕು ಅಂತ ಹೇಳ್ತೀನಿ. ಮತ್ತು ಬ್ಯಾಟಿಂಗ್ ಏನಪ್ಪ ಚೇಂಜ್ ಮಾಡಿಸ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಅಂದರೆ ಓಪನಿಂಗ್ ಚೇಂಜ್ ಆಗಬೇಕು. ಯಾಕೋ ಮಿಡ್ಲ್ ಅವರ್ಸ್ ಅನ್ಬೋತಾರೆ ವಿರಾಟ್ ಕೊಹ್ಲಿ ಅವರು ಎಲ್ಲೇ ಯಾರು ಸೆಟ್ ಆದ್ರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರ ಮಿಡ್ಲ್ ಅವರ್ಸ್ಗೆ ತಲುಪಿಸ್ಬೇಕು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಗೆಲ್ಲಬೇಕು ಅಂತಂದರೆ ಆರ್ ಸಿ ಬಿ ತಂಡ ಪ್ಲೇಯಿಂಗ್ ಲೆವೆಲ್ ಬದಲಾವಣೆ ಮಾಡಬೇಕು. ಮತ್ತು ಇನ್ನೊಂದು ವಿಚಾರ, ಎಷ್ಟು ಬದಲಾಗಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖರಿಗೆ ಚಾನ್ಸ್ ಕೊಡಿ ಗುರು. ಏನು ಸಾಯ್ತಾರಪ್ಪ ಹಂಗೆ ಗುರು. ನೀವಂತರ ಕನ್ಸು ಕಮೆಂಟ್ ಮಾಡಿ. ಜೈ ಆರ್ ಸಿ ಬಿ. ಆದರೂ ಈ ಸಲ ಕಪ್ ನಮ್ಮದೇ.